ಏನು ಗುರುಗಳೇ, ಕಣ್ಣಿಡ್ಕೊಂಡು ಝೂಮ್ ಮೇಲೆ ಝೂಮ್ ಹೊಡಿತಾ ಇದ್ದೀರಾ?
ಏ ಏನು ಬಾರಪ್ಪ, ಏನು ಜೂಮ್ ನೋಡ್ತಾ ಇದ್ದೀನಿ?
ಏನ ಕಣ್ಣಿಟ್ಕೊಂಡು ನೋಡ್ತಾ ಇದ್ದೀರಾ?
ಕಣ್ಣಿಡ್ಕೊಂಡು ನೋಡೋಕ್ಕೆ ಈಗ ಹದಿನಾಲ್ಕು ಅವರ್ ಹತ್ತು ನಿಮಿಷ ನನ್ನ ಅಣ್ಣ ತಮ್ಮ ಅಕ್ಕಿ ಬಿಟ್ಬಿಟ್ಟಿದ್ದಾರೆ. ಎಷ್ಟು ಹೇಳ
ಹದಿನಾಲ್ಕು ಅವರ್ ಹತ್ತು ನಿಮಿಷ. ಹಾಂ ಹಾಂ
ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ ನನಗೊಬ್ಬರು ಫೋನ್ ಮಾಡಿದರು, ಅಣ್ಣ ಹದಿನಾಲ್ಕು ಅವರ್ ಹತ್ತು ನಿಮಿಷ ಬಿಟ್ಬಿಟ್ಟಿದ್ದಾರೆ, ಅದಕ್ಕೆ ಕಣ್ಣಲ್ಲಿ ಆಡೋ ರಿಂಗ್ ಆಯ್ತಂತೆ.
ಹಾಂ ಹ್ಞೂ ಹಾಂ ಆರ್ಡರಿಂಗು.
ಏನು ಹೇಳ, ಕಣ್ಣಲ್ಲಿ ಆಡೋ ರಿಂಗ್ ಆಯ್ತಂತೆ, ಅದಕ್ಕೆ ಆಡೋ ರಿಂಗ್ ಆಯ್ತ ನಿಮ್ಗೇನಾದ್ರು ಗೊತ್ತಣ್ಣ ಅಂತ ಫೋನ್ ಮಾಡಿದ್ದ.
ಹ್ಞೂ ಹಾಂ
ಯಾರಪ್ಪ ಹೇಳಿದ್ದು ಅಂತಂದೆ. ಇಲ್ಲ ಯಾರೋ ಹೇಳಿದ್ರು ಕಣ್ಣಲ್ಲಿ ಆಡೋ ರಿಂಗ್ ಆಯ್ತಂತೆ, ಅದು ಗೊತ್ತಾದರೆ ಈಗ ನನ್ನ ಅಣ್ಣ ತಮ್ಮ ಹದಿನಾಲ್ಕು ಅವರ್ ಹತ್ತು ನಿಮಿಷ ಬಿಟ್ಟವ್ರಲ್ಲ, ಅದೇನೋ ಸಿಕ್ಕಿದ್ರೆ ಅದ್ರ ಮೇಲೆ ಬಿಟ್ಬಿಡ್ಬೋದಲ್ಲ ನಾವು.
ಹಾಂ ಹಾಂ ಹಾಂ
ರಿಂಗ್ ಆಡ್ಸೋದ್ರೆ ಕಷ್ಟ, ಬಿಸಿಲಲ್ಲಿ ಒಣಗೋದು, ಓಡಿಸೋದು ಕಷ್ಟ, ಬೀಳು ಉಡಾನ್ ಸೆಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ.
ಹಾಂ ಹ್ಞೂ
ಅದಕ್ಕೆ ಇದ್ರಲ್ಲಿ ಆಡೋ ರಿಂಗ್ ಐತೆ, ಅವ್ರು ಹೇಳ್ಕೊಟ್ಟಿಲ್ವಂತೆ, ಅವನು ಯಾರೋ ನಾನು ಹೇಳ್ಕೊಡೋದಿಲ್ಲ ಆಡೋ ರಿಂಗ್ ಐತೆ ಅದಕ್ಕೆ ಅವ್ನು ನನಗೆ ಮಾಡೋವನೆ, ಆಡೋ ರಿಂಗ್ ಐತಂತೆ ಅದೊಂದು ಸ್ವಲ್ಪ ಹುಡುಕಿ ಅಂತ.
ಹ್ಞೂ ಹ್ಞೂ
ಅದಕ್ಕೆ ನಾನು ಆಡೋ ರಿಂಗ್ನ ಹುಡುಕ್ತಾ ಇದ್ದೀನಿ ನೀಟಾಗಿ, ರಿಂಗ್ಗಳು ಕಾಣಿಸ್ತಾವೆ, ಆಡೋ ರಿಂಗ್ ಕಾಣಿಸ್ತಾ ಇಲ್ಲ ಇದರಲ್ಲಿ ನನಗೆ.
ಹ್ಞೂ ಹಾಂ
ಅದೇನೋ ಸಿಗಾಕೊಂಬಿಟ್ರೆ ಏನು ನಮ್ಮ ಅಣ್ಣ ತಮ್ಮದಿರು ಹದಿನಾಲ್ಕು ಅವ್ರ ಹತ್ತು ನಿಮಿಷ ಬಿಟ್ಟವ್ರೆ ಏನೋ, ನಮ್ಮ ಹದಿನೈದು ಅವರ್ ಬಿಟ್ಬಿಡ್ತೀನಿ ನಾನು.
ಹಾಂ ಏನು ಲೆನ್ಸ್ ಗಿನ್ಸ್ ಹಾಕೊಂಡು ನೋಡ್ಬೇಕು ತಾನೆ, ಇನ್ನೂ ಕಾಣಿಸುತ್ತೇನೋ.
ಲೆನ್ಸು ಈಗ ನೋಡಿ ಮಾಮೂಲಿ ಕಣ್ಣು ಚೆನ್ನಾಗೈತೆ ಇದು, ನೋಡ್ತಾ ಇದೀನಿ ರಿಂಗ್ಸ್ ಕಾಣ್ತಾವೆ.
ಹ್ಞೂ ಹ್ಞೂ
ಆಡೋ ರಿಂಗ್ಸ್ ಯಾವುದು ಅಂತ ಬೇಕು, ಯಾಕೆಂದರೆ ಆಡೋ ರಿಂಗ್ಸ್ ಸಿಗಾಕೊಂಬಿಟ್ರೆ ಇವಾಗ ಕಷ್ಟ ಬೀಳಂಗೆ ಇಲ್ಲ ನಾವು. ಏನು ಛತ್ರ ಮೇಲೆ ಹಾಕಿ ಮತ್ತು ಉಡಾನ್ ಸೆಟ್ ಮಾಡಿ ದಮ್ಮ ಕಟ್ಸೋದು, ಅಕ್ಕಿನ ಡ್ಯೂಟಿ ಮಾಡೋಂಗಿಲ್ಲ.
ಹ್ಞೂ ಹ್ಞೂ
ಆಡೋ ರಿಂಗ್ಸ್ ಸಿಕ್ಬಿಟ್ರೆ ಆಡ್ಬಿಡ್ಬೋದಲ್ವಾ ಅಂತ ಅಕ್ಕಿ ಸೆಲೆಕ್ಷನ್ ಮಾಡಿಬಿಟ್ರೆ ಸುಮ್ಮನೆ ಎಲ್ಲ ಅಕ್ಕಿನೂ ಸಿಗಾಕೊಂಬಿಟ್ಟು ಯಾಕೆ
ಕಳ್ಳ ಮಾಡ್ಬಿಟ್ಟು ಸೀದ್ ಕಳ್ಳ ಮಾಡ್ಬಿಟ್ಟು ಸೀದ ಸೀದಾ ಆಕಾಶಕ್ಕೆ ಎಸೀತಾ ಇರೋದು.
ಹಾಂ ಆಡೋದು ಇರುತ್ತಲ್ಲ ಅದರಲ್ಲಿ ರಿಂಗಲ್ಲಿ, ಸುಮ್ಮನೆ ಬಿಡ್ತಾ ಇರೋದು, ಆಡ್ತಾ ಆಡ್ತದೆ ಹಿಂಗೆ ಲೇ ಹಿಂಗೆ.
ಹಾಂ ಹಾಂ
ಇದು ನನ್ನ ಮಗನ ನೋಡ್ತಾ ಇದ್ದೀನಿ, ಇದ್ರಲ್ಲಿ ಆಡೋದು ಹಿಂಗೆ ಕಾಣ್ತಾ ಇಲ್ಲ, ಅದಕ್ಕೆ ಯಾರು ಹೇಳ್ಕೊಡ್ಬೋದನ್ನ ನೋಡೋಣ, ಕಲ್ತು ನೋಡೋಣ, ಆಡ್ಸೋಣ ಸಿಗಾಕೊಂಡ್ರೆ.
ಹ್ಞೂ ಸಿಕ್ಕಿದ್ರೆ ನಂಗೊಂದು ಸ್ವಲ್ಪ ಹೇಳ್ಕೊಡಿ.
ನೀನು ನನ್ನ ಶಿ ಪಕ್ಕಾ ಶಿಷ್ಯ ನೀನು, ನಿನಗೆ ಹೇಳ್ಕೊಡ್ದಲ್ಲ ಇರ್ತೀನಿ ನಾನು, ನಾನು ಕಲ್ತಿದ್ದಲ್ಲ ನಿನಗೆ ಎಲ್ಲ ಹೇಳ್ಕೊಟ್ಟು ಹೋಗ್ತೀನಿ. ಯಾಕೆ ಹೇಳ?
ಹಾಂ, ಗುರು ಅಲ್ವ?
ಹಾಂ ಗುರು, ನಿನ್ನ ಪಕ್ಕಾ ಶಿಷ್ಯ, ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ ಅಂದರೆ ನಿನ್ಗೆ ಹೇಳ್ಕೊಟ್ರೆ ನೀನು ಮಾಡ್ತೀಯ, ನಾಲ್ಕು ಜನಕ್ಕೆ ಒಳ್ಳೇದಲ್ವಾ? ಅದಕ್ಕೆ ನಾನಂತೂ ಕಲ್ತ್ರಪ್ಪ ನಿನ್ಗೆ ಹೇಳ್ಕೊಡ್ತೀನಿ. ಹಾಂ ಇವಾಗ ಡಿಸ್ಟರ್ಬ್ ಮಾಡಬೇಡ, ಆಡೋ ರಿಂಗ್ಸ್ ಹುಡುಕ್ತಾ ಇದ್ದೀನಿ ಏನೋ, ತುಂಬ ಶಕ್ರು ಬಳ ಹಾಕೊಂಬಿಡ್ತೀನಿ.
ಹ್ಞೂ
ಒಟ್ಟಿನಲ್ಲಿ ಇವತ್ತ ಡ್ಯೂಟಿ ಮಾಡಲೇಬೇಕು, ಅದು ಎಷ್ಟೊತ್ತೇ ಆಗಲಿ ಆಡೋ ರಿಂಗ್ ನೋಡಲೇಬೇಕು, ನಾನು ಕಂಡುಹಿಡಿಯಲೇಬೇಕು ಅಂತ ಈ ಕಡೆ ತಿರ್ಸಿ ಈ ಕಡೆ ತಿರ್ಸಿ ಇಪ್ಪತ್ತು ಇಪ್ಪತ್ತು ಸತಿ ನೋಡಿದೆ, ಗೊತ್ತಾಗ್ತಲ್ಲ, ಅದು ಹೇಳ್ಬಿಟ್ಟವನೆ. ಟ್ರೈ ಮಾಡೋಣ, ಹುಡ್ಕೋಣ, ಸ್ವಲ್ಪ ಈಜಿ ಆಗಲಿ ಆಡೋದಕ್ಕೆ. ಏನಂತೀಯ?
ಹಾಂ, ಹುಡ್ಕ್ಯಣ ಹುಡ್ಕ್ಯಣ.
ಹಾಂ, ಹುಡುಕ್ತೀನಿ, ಹೇಳ್ಕೊಡ್ತೀನಿ.
ಹಾಂ.
ಡಿಸ್ಟರ್ಬ್ ಮಾಡಬೇಡ. ಅವಾಗ ಡಿಸ್ಟರ್ಬ್ ಮಾಡ್ದಂಗೆಲ್ಲ ನೀನು.
ಆಯ್ತು. ಹಾಂ.
ಇವಾಗ ನೀಟಾಗಿ ನಾನು ಹುಡ್ಕಕ್ಕೆ ಬಿಟ್ಬಿಡು.
ಹಾಂ.
ನೀನು ನಾಳೆ ಬೆಳಗ್ಗೆ ಬಾ, ಏನು ಗುರುದಕ್ಷಿಣೆ ಇಟ್ಕೊಂಡು ಕಲ್ತಿದ್ರೆ ಹೇಳ್ಕೊಡ್ತೀನಿ, ಇಲ್ಲಾಂದರೆ ನೋಡೋಣ, ಟ್ರೈ ಮಾಡ್ತೀನಿ, ಆಯಿತಾ?
ಹಾಂ. ಹ್ಞೂ, ಇನ್ನೊಂದು ಅಕ್ಕಿ ಹಿಡ್ದು ನೋಡಿ ಅಣ್ಣ, ಇದು ಸಾಕಿದ್ದು ಇದರಲ್ಲಿ ಇಲ್ವೇನೋ?
ನೀನು ಬರೋಕ್ಕೆ ಮುಂಚೆ ಇಪ್ಪತ್ತಕ್ಕೆ, ಇದು ಇಪ್ಪತ್ತೊಂದನೇದು.
ಹೌದಾ?
ಇಪ್ಪತ್ತಕ್ಕೆ ಸಿಕ್ಕಿಲ್ಲ, ಇಪ್ಪತ್ತೊಂದನೇದು ಹಿಡ್ಕೊಂಡು ನೋಡ್ತಾ ಇರೋದು. ಇನ್ನೊಂದಕ್ಕೆ ಹಿಡ್ಕೊಂಡು ನೋಡೋದು. ಇದ್ರಲ್ಲಿ ಹುಡುಕ್ತಾ ಇದೀನಿ, ಇರೋ ಒಂದು ಸುಮಾರು ಹುಡುಕ್ಬಿಟ್ಟಿದ್ದೀನಿ, ನೀನು ಸ್ವಲ್ಪ ಇದ್ದು ಹುಡುಕ್ಬಿಡ್ತೀನಿ. ಸಿಗಕಂಡ್ರೆ ಇಬ್ಬರು ಸೇರಿಸಿ ನಿನ್ಗೆ ಹೇಳ್ಕೊಡ್ತೀನಿ. ಡಿಸ್ಟರ್ಬ್ ಮಾಡಬೇಡ ಈಗ.
ಹಾಂ.
ಇವಾಗ ಹೋಗಿ ಊಟ ಮಾಡಿ ಬಾಚ್ಕೊ ಹೋಗು ನೀನು.
ಸರಿ ಅಣ್ಣ.